ಬೈ ನನಗೆ ಒಂದು ಕಾಲಿಲ್ಲ ಬೈ.
ಓ, ಏನಾಯ್ತದು? ಒಂದೂವರೆ ಲಕ್ಷ ಒಂದಕ್ಕೆ ಮಾಡ್ತಿದ್ದೀರಿ ಈಗ. ಇದು ನಿಮಗೆ ಕೃಷಿ ಎಷ್ಟಿದೆ ಇಲ್ಲಿ?
ಒಂದು ಇಪ್ಪತ್ತಾರು ಎಕರೆ ಐತಿ.
ಇಪ್ಪತ್ತಾರು ಎಕರೆ.
ಹೌದು, ಎಂಟೂವರೆ ಒಂಬತ್ತು ಗಂಟೆ ಒಳಗೆ ಬರ್ತೀನಿ ಬೈ.
ಯಾವುದು ಏನ
ರಾತ್ರಿ ಹನ್ನೆರಡು ಗಂಟೆ ಮೇಲ್ಪಟ್ಟು ಮನೆಗೆ ಹೋಗ್ತೀನಿ.
ಹನ್ನೆರಡು ಗಂಟೆವರೆಗೆ ಇಲ್ಲಿ ಇರ್ತೀರಿ?
ಹೌದು ಹೌದು, ಹನ್ನೆರಡು ಹನ್ನೆರಡುವರೆ ಮಟ್ಟ ಇಲ್ಲೇ. ದನ ಧರ್ಮಗಳ ನಡುವೆ ರಾಜಕೀಯದವರು ಬೆಂಕಿ ಹಚ್ಚೋದು, ನಾವೆಲ್ಲರೂ ಚೆನ್ನಾಗೇ ಇದೀವಿ ರಾಜಕೀಯದವರು ಆ ಥರ.
ಬೈ ನಮ್ಮ ಹಾಂ.
ಈ
ಯಾವುದೆಲ್ಲ ಪ್ರಾಣಿಗಳಿತ್ತು ನಿಮ್ಮ ಹತ್ರ?
ಬೈ ಪಾರಿವಾಳ ಇದಾವು, ಟಗರು ಮರಿಗಳು ಅದಾವು, ನಾಯಿಗಳು ಇದಾವು.
ನಮಸ್ತೆ. ಊರು ಮಂಗಳೂರು, ಇರುವುದು ಇಲ್ಲೇ ಹಡಗಲಲ್ಲಿ ಇರ್ತೇವೆ ನಾವು. ಅಲ್ಲಿ ಸಂಸ್ಥೆಯಲ್ಲಿದೆ, ಸ್ಕೂಲಲ್ಲಿದೆ ನಮ್ಮದು. ನಿಮ್ಮದೇನ ಕುದುರೆ? ಇದು ಎಲ್ಲಿಂದ ತಂದದ್ದು ನೀವು?
ಇದು ಮಹಾರಾಷ್ಟ್ರದ ಇದು.
ಮಹಾರಾಷ್ಟ್ರದಿಂದ. ಏನು ಕೊಡ್ತೀರಿ ತಿನ್ನಲಿಕ್ಕೆಲ್ಲ?
ಇದು ಮೆಕ್ಕೆಜೋಳ ಫುಡ್ ಇದೆ ಅಷ್ಟೇ.
ಮೆಕ್ಕೆಜೋಳ. ನಿಮ್ಮ ಹೆಸರು?
ಶಿವರಾಜ್ ಸರ್ ನನ್ನ ಹೆಸರು.
ಶಿವರಾಜ್. ಇಲ್ಲೇ ನಮ್ಮ ಮನೆ?
ಹ್ಞೂ ಸರ್, ಇಲ್ಲೇ.
ಹುಗ್ಳೂರಾ?
ಹಾಂ ಸರ್.
ಹುಗ್ಳೂರು ದೇವಗಣ್ಣಲ್ಲಿ.
ಅಲ್ಲ, ದೇವಗನಹಳ್ಳಿ ನಮ್ಮದು. ನಾನು ಇಲ್ಲೇ ಇವನ್ನೆಲ್ಲ ಸಾಕ್ಯಂಡ್ರೆ ಇಲ್ಲೇ ಅದೀನಿ ನಾನು.
ಇದು ಖಾಲಿ ಸಾಕೊಂಡು ಏನು ಮಾಡ್ತೀರಿ? ಇದು ಉಪಯೋಗ ಏನು?
ಸರ್, ಸುಮ್ಮನೆ ಶೋಕಿಗಿದು.
ಶೋಕಿಗೆ.
ಶೋಕಿಗಿದು
ಎಷ್ಟು ಕೊಟ್ರಿ ತಗೊಳ್ಳಿಕ್ಕೆ?
ಸರ್. ಒಂದೂವರೆ ಲಕ್ಷ ತಗೊಂಬಂದದ್ದು ನಾನು.
ಒಂದೂವರೆ ಲಕ್ಷ ಒಂದಕ್ಕೆ ಮಾರ.
ಒಂದು ಒಂಬತ್ತು ತಿಂಗಳು ಮರಿ ಇತ್ತು ಇದು.
ಓ, ಆಗಲೇ ಒಂದೂವರೆ ಲಕ್ಷ ಇತ್ತಾ?
ಹ್ಞೂ.
ಈಗ ತುಂಬ ಇರ್ಬೋದಲ್ಲ ಹಾಗಾದರೆ.
ಈಗ ಎರಡು ಐವತ್ತಕ್ಕೆ ಕೇಳಿ ಸರ್, ಎರಡು ಲಕ್ಷ ಐವತ್ತು ಸಾವಿರ ರೂಪಾಯಿ ಕೇಳಿ ಸರ್.
ಗಂಡ ಹೆಣ್ಣ ಇದು?
ಗಂಡು.
ಹೆಣ್ಣಿಲ್ವಾ ಇದಕ್ಕೆ?
ಏನಿಲ್ಲ ಸರ್.
ಹ್ಞೂ,
ಟಗರು ಇವ ನಮ್ದು ಇದ ನಮ್ದು ಶೋಕಿ ಅಂದ್ರೆ ಇದ ಸರ್.
ಹೌದಾ?
ಓದ್ಕೊಂಡಿದ್ದೀನಿ, ಇದನ್ನ ಶೋಕಿ ನಂದು ಇದು.
ಏನು ಓದ್ಕೊಂಡಿದ್ದೀರಿ?
ನಂದು I T I ಮುಗ್ಸೀನಿ sir.
I T ಮುಗಿಸಿದ್ದೀರಾ? ಕೆಲಸ ಏನು ಮಾಡ್ತಿದ್ದೀರಿ ಈಗ?
ಕೆಲಸ ಇದೆ ಸರ್ ನಂದು ಟಗರು.
ಇದೆಲ್ಲ ನಿಮ್ಮದೇನಾ ಟಗರಲ್ಲ?
ಹ್ಞೂ.
ಓ, ತುಂಬ ಇದೆಲ್ಲ ಅಲ್ಲ, ಪಾರಿವಾಳಲ್ಲಿದೆಯಲ್ಲ.
ಹ್ಞೂ ಸರ್, ಎಲ್ಲ ಇದೆ.
ಪಾರಿವಾಳ ಎಲ್ಲಿಂದ ನೀವೇ ಸಾಕಿದ?
ಎಲ್ಲ ಸರ್, ಶೋಕಿಗೆ ಸಾಕಿರೋದೇನು ಬೆಟ್ಟಿಂಗ್ ಆಡಕ್ಕೆ ಸಾಕಿಲ್ಲ.
ಹಾಂ ಹಾಂ.
ಶೋಕಿಗೆ.
ಕೋಳಿ ತುಂಬ ಇದೆಯಾ?
ಹಾಂ, ಕೋಳಿ ಒಂದು ಹದಿನೈದು ಅದಾವೆ ಸರ್.
ಟಗರು ಎರಡು ಟಗರು,
ಇಲ್ಲ ಸರ್, ಒಂದು ಇಪ್ಪತ್ತು ಅದಾವೆ.
ಇಪ್ಪತ್ತು ಟಗರು ಇದೆಯಾ?
ಹ್ಞೂ ಸರ್, ಒಂದು ಹತ್ತು ಆಡು, ಒಂದು ಹನ್ನೆರಡು ಟಗರು ಅದಾವೆ.
ಪಾರಿವಾಳ ಎಷ್ಟಿದೆ?
ಸರ್, ಒಂದು ಅದು ಹತ್ತು ಜೊತೆ ಅದಾವೆ ಸರ್.
ಹತ್ತ?
ಹ್ಞೂ.
ಒಳ್ಳೆ ಬಿಳಿ ಬಿಳಿ ಪಾರಿವಾಳ.
ಅಪ್ಪಾಜಿ ಫುಲ್ ಫೇಮಸ್ ಸರ್ ಹಡಗಲಿ ತಾಲೂಕಿಗೆ. ಕುದುರೆ ರಾಜಣ್ಣ ಅಂದ್ಬಿಟ್ರೆ ಯಾರಾದ್ರೂ ಹೇಳ್ತಾರೆ.
ಕುದುರೆ ಕುದುರೆ ರಾಜಣ್ಣ.
ರಾಜಣ್ಣ.
ಹಾಂ, ಅಪ್ಪಾಜಿ ಮೊದಲೇ ಸಾಕ್ತಾಯಿದ್ರು.
ಹ್ಞೂ ಸರ್, ಸಣ್ಣ ವಯಸ್ಸಿಂದ ಅದಾವ ಸರ್ ಈಗ ಪ್ರಾಣಿಗಳು ಫಸ್ಟಿಗೆ.
ಹಾಂ ಹಾಂ ಹಾಂ
ಈಗ ಕಮ್ಮಿ ಸರ್, ಹಾವು ಜಿಂಕಿ ಗಿಂಕಿ ಎಲ್ಲ ಇದು ಈಗ ಕಮ್ಮಿ ಅಲ್ಲ.
ಹಾಂ. ಹಾವಿಲ್ಲ ಈಗ?
ಇಲ್ಲ ಸರ್, ಉತ್ತಿದೆ ಸರ್, ಹಾವು ಇಲ್ಲ ಈಗ.
ಜಿಂಕಿ ಇತ್ತಾ?
ಜಿಂಕಿದ್ದು ಸರ್.
ಹ್ಞೂ. ಆ ತಂದೆಯಿಂದ ನೀವು ಕೂಡ ಅದನ್ನೇ ಇದು ಮಾಡಿದ್ದು.
ಹ್ಞೂ ಸರ್, ಈಗ ಅಲ್ಲಿತ್ತಲ್ಲ ಅಪ್ಪಾಜಿ, ಹೌದು ಸರ್ ಅದು.
ಓ, ಅಪ್ಪಾಜಿ ಅದು.
ಹ್ಞೂ ಸರ್, ಅಪ್ಪಾಜಿ ಅದು.
ಇವರ ಅಪ್ಪಾಜಿಯನ್ನು ಕಾಣುವ ಬನ್ನಿ. ನಿಮ್ಮ ಬಗ್ಗೆ ನಿಮ್ಮ ಮಗ ಹೇಳ್ತಾ ಇದ್ರು,
ಏನು ಮಾಡ್ತಿ ಬೈ?
ನೀವು ಹಡಗಲೆಲ್ಲ ತುಂಬ ಫೇಮಸ್ ಅಂತ, ನೀವು ಕುದುರೆ ರಾಜನ್ ಅಂತ.
ಹಂಗೇನಿಲ್ಲ ಬೈ, ಅದ ನನ್ನ ವಾಹನ.
ಹಾಂ, ಎಷ್ಟು ಕುದುರೆ ಇತ್ತು ನಿಮಗೆ?
ಹೌದಲ್ಲ ಬೈ? ಬೈ ಅದು ಒಂದೇನೇ ಇರೋದು.
ಒಂದೇ ಇರೋದಾ? ಮೊದಲು
ಮೊದಲು ಸರಿ ಸುಮಾರು ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ಕುದುರೆ ಚೇಂಜ್ ಮಾಡಿದ್ದೀನಿ ಬೈ. ಇದರ ಲಾಸ್ಟ್ನೇ ಅದು ಉಳಿದಿರೋದು.
ಇಪ್ಪತ್ನಾಲ್ಕು ಇಪ್ಪತ್ತೈದು ಕುದುರೆ ಇತ್ತಾ?
ಹಾಂ ಬೈ, ನಾನು ಹತ್ತಕತ್ತಿ ಏಳನೇ ಕ್ಲಾಸಿನಿಂದ.
ಏಳನೇ ಕ್ಲಾಸಿಂದ ಕುದುರೆನೇ.
ಹೌದು.
ಓ, ಊರಲ್ಲೆಲ್ಲ ಏನು ಕರೀತಾರೆ ನಿಮ್ಮನ್ನು?
ಕುದುರೆ ರಾಜಣ್ಣ ಅಂದ್ರೆ ಅಂದ್ರೆ ಸಾಕು ಬೈ, ಎಲ್ಲರಿಗೂ ಗೊತ್ತು.
ಕುದುರೆ ರಾಜನ್ ಅಂತ ಎಲ್ಲರಿಗೂ ಗೊತ್ತಿದೆ.
ಹಾಂ ಬೈ, ಯಾರ ಯಾವುದೇ ಜನಾಂಗ ಇರಲಿ ಬೈ, ಹಂಗಂದೆ ಅಂದ್ರೆ ಅಲ್ಲೇ ಗೊತ್ತಾಗ್ಬಿಡ್ತೈತಿ.
ಹ್ಞೂ. ಏನು ಮಾಡ್ತಿದ್ದೀರಿ ಈಗ? ಇದು ನಿಮಗೆ ಕೃಷಿ ಎಷ್ಟಿದೆ ಇಲ್ಲಿ?
ಒಂದು ಇಪ್ಪತ್ತಾರು ಎಕರೆ ಐತಿ ಸರ್.
ಇಪ್ಪತ್ತಾರು ಎಕರೆ.
ಹ್ಞೂ ಬೈ.
ಯಾವುದು ಏನೆಲ್ಲ ಮಾಡ್ತಾಯಿದ್ದೀರಿ?
ಬೈ, ಮೆಕ್ಕೆಜೋಳ ಹಾಕಿದ್ವಿ, ತೊಗರಿ ಹಾಕ್ಕೊಂಡಿದ್ದೀವಿ ಬೈ.
ಹ್ಞೂ ಹ್ಞೂ.
ಕೆಳಗಡೆಗೆ ಏನಿದೆ ಅಲ್ಲ, ಇದೆಲ್ಲ ಹೌದು ಜಮೀನು.
ಇಲ್ಲಿ ಎಕರೆಗೆ ಎಷ್ಟಿದೆ?
ಬೈ ಹದಿನೈದು ಹದಿನೆಂಟು ಲಕ್ಷ ಐತಿ, ಇಪ್ಪತ್ತು ಲಕ್ಷ ಬೈ.
ಹದಿನೈದು ಲಕ್ಷ. ಇದು ಇದೇನು ಹಾಕಿದ್ದೀರಿ?
ಇದು ಟಗರು ಮರಿ ಸೆಕೆಂಡ್ ಇದೆ ಬೈ, ಅದಕ್ಕೆ ಸೊಪ್ಪು ಬೇಕು.
ಹಾಂ, ಸೊಪ್ಪಲ್ಲ ಇದು.
ಹ್ಞೂ, ಇದು ಚೊಕ್ತಿ ಸೊಪ್ಪು ಅಂತೀವಲ್ಲ ಬೈ, ಮುಂಡ ಸೊಪ್ಪು ಅಂತೀವಿ, ಎಲೆ ಬೆಳೆ ಸೊಪ್ಪು ಅಂತೀವಲ್ಲ, ಆ ಥರದ ಬೈ ಅದು.
ಹಾಂ, ಓಹೋ, ಅದರದ್ದು. ಹ್ಞೂ.
ಅದನ್ನು ಅಲ್ಲೇ ಏಜ್ ಆಗೈತಿ ಬೈ ಅದು.
ಓ,
ಅದು ಈಗ ಕಾಯಿ ಏನೈತಲ್ಲ ಅದು ಮತ್ತೆ ಬೀಜ ನನಗೆ ಸಿಗ್ತೈತಿ. ಹಾಂ, ಬೀಜ ಸಿಗಲ್ಲ ಬೈ, ಅದು ಅಪರೂಪ.
ಹಾಂ, ಅಪರೂಪ.
ಹಾಂ, ಅದಕ್ಕೋಸ್ಕರ ಬೈ ಬೀಜಕ್ಕೆಲ್ಲ ಬಿಟ್ಕೊಂಡಿದ್ದೀನಿ.
ಈಗೆಲ್ಲ ಕುದುರೆ ಕಡಿಮೆ ಇದೆಯಲ್ಲ, ಒಂದು ಒಂದು ಮಾತ್ರ ಇದೆ ಈಗ.
ಹಾಂ, ಒಂದು ಬೈ, ಅದು ಒಂದು ಒಟ್ಟು ಇಟ್ಕೊಂಡಿದ್ದೀನಿ ಬೈ. ಅದು ಬೈ ಅದ್ರ ಮ್ಯಾಗಿಂದ ಬಿದ್ದು ಕಾಲು ಮುರ್ಕೊಂಡಿದ್ದೀನಿ ಬೈ ನಾನು.
ಕಾಲು ಮುರ್ಕೊಂಡಿದ್ದಾರೆ ಯಾಕೆ?
ಹೌದು, ಸವಾರಿ ಮಾಡಿ.
ಅದರ ಮೇಲೆ ಸವಾರಿ ಮಾಡಿ ಬಿದ್ದದ್ದ?
ಹೌದು
ಹಾಂ.
ಬೈ, ನನಗೆ ಒಂದು ಕಾಲಿಲ್ಲ ಬೈ,
ಓ, ಏನಾಯ್ತದು?
ನಾನು ಹ್ಯಾಂಡಿಕ್ಯಾಪ್ ಬೈ, ಹ್ಯಾಂಡಿಕ್ಯಾಪ್ ನಾನು.
ಹಾಂ, ಬಿದ್ದದ ಅದರಿಂದ, ಕುದುರೆಯಿಂದ?
ಕುದುರೆಯಿಂದ ಮೊದಲಿಗೆ ಹಾವು ಕಡ್ದಿತ್ತು ಬೈ, ಈ ಈ ಜಾಗ ಕಡಿದಿತ್ತು ಬೈ, ಇಷ್ಟು ಕಟ್ಟಾಗಿತ್ತು ಬೈ.
ಹಾಂ ಹಾಂ ಹಾಂ
ಮತ್ತೆ ಈಗ ಐದನೇ ವಯಸ್ಸಿನಾಗ ಆ ಥರ ಆಗಿತ್ತು ಬೈ.
ಹ್ಞೂ
ಮತ್ತೆ ಈಗ ಒಂದು ಐದು ಆರು ವರ್ಷ ಆತು ಬೈ, ಆರು ವರ್ಷ ಆದವು ಬೈ.
ಹ್ಞೂ
ಇದು ಎಲ್ಲ ಈ ಇದು ಫೈಬರ್ ಅಲ್ಲ ಬೈ, ಇದು ಕಾಲು ಇದು ಫೈಬರ್ ಅಲ್ಲ.
ಹ್ಞೂ.
ಕುದುರೆ ಎಡಗಡೆ ಮ ಕಾಲು ಮ್ಯಾಗ ಬಿದ್ದುಬಿಡ್ತು. ಇಲ್ಲಿ ಹನಕಳಿತಲ್ಲ ಬೈ.
ಅನ್ಕನಲ್ಲಿ ಯಾವುದದು? ಹ್ಞೂ ಹ್ಞೂ.
ಹಾಂ, ಆ ಕ್ರಾಸಿಂದ ಬಿದ್ದಿದ್ದು ಬೈ. ಬೈ ಅಲ್ಲೆಲ್ಲರೂ ಹೇಳ್ತಾರೆ.
ಅಲ್ಲ,
ಹಾಂ ಬೈ, ಯಾರನ್ನು ಮುಟ್ಸ್ಕೊಂಡಿಲ್ಲ, ನೀರು ಕುಡ್ದಿಲ್ಲ, ಯಾರನ್ನು ಮುಟ್ಸ್ಕೊಳಲ್ಲ ನಾನು.
ಹೌದಾ?
ಹಾಂ, ನನ್ನ ಪಾಪ ಏನೋ ಪ ಕ ಪುಣ್ಯ ಏನೋ ಕರ್ಮ ಏನೋ ಗೊತ್ತಿಲ್ಲ, ನಾನು ಅನುಭವಿಸ್ಬೇಕು. ನೀನು ನೀರು ಕೊಡೋದಾಗಿರಲಿ, ಇದು ಅದ್ಯಾವುದೋ ಬೇಡ ಬೈ, ಯಾರಿಗೆ ಹ್ಞೂ ಬೈ. ಮತ್ತೆ ಹೌದು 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 ಬೈ.
ಯಾರ ಹಂಗಿನಲ್ಲಿ ಬದುಕಲ್ಲ ನೀವು, ಸ್ವಾಭಿಮಾನ ಬದುಕ್ತೀರಿ.
ಬೈ ಹಾಂ ಬೈ, ನಮ್ಮ ತಂದೆ.
ಮೀಸೆ ಇದೇ ರೀತಿ ಇದ್ದಾರಾ?
ಹೌದು,
ಅವ್ರ ಹೆಸರೇನು?
ಶಿವಪ್ಪ ಅಂತ ಹೇಳಿ.
ಅವ್ರೇನು ಮಾಡ್ತಿದ್ರು?
ಅವರು ಕೃಷಿನಾ ಬೈ? ಹಾಂ, ಅವರು ಕೃಷಿ.
ಕೃಷಿ ಅಲ್ಲ. ಒಳ್ಳೆ ತಂಪು ವಾತಾವರಣ ಇದೆ ಅಲ್ಲ ಈಗ?
ಹಾಂ ಬೈ, ಇಲ್ಲಿ ಬೆಳಗ್ಗೆ ಒಂದು ಎಂಟು ಎಂಟೂವರೆ ಬನ್ನಿ ಅಂದ್ರೆ ಬೈ, ಎಂಟೂವರೆ ಒಂಬತ್ತು ಗಂಟೆ ಒಳಗೆ ಬರ್ತೀನಿ ಬೈ.
ಹ್ಞೂ.
ರಾತ್ರಿ ಹನ್ನೆರಡು ಗಂಟೆ ಮೇಲ್ಪಟ್ಟು ಮನೆಗೆ ಹೋಗ್ತೀನಿ.
ಹನ್ನೆರಡು ಗಂಟೆವರೆಗೆ ಇಲ್ಲಿ ಇರ್ತೀರಿ?
ಹೌದು ಹೌದು, ಹನ್ನೆರಡು ಹನ್ನೆರಡುವರೆ ಮಟ್ಟ ಇಲ್ಲೇ ಆಯ್ತು ಬೈ. ನನ್ನ ನಾಯಿಗಳು ಕೈ ಬಿಟ್ಟೆ ಅಂದ್ರೆ ಬೈ ಅಲ್ಲಿ ಯಾರು ಇರಲ್ಲ. ನಾವು ಟಗರು ಮರಿಗಳು ನೋಡಿದ್ರ ಬೈ ಒಳಗಡೆ ಒಳಗಡೆ ಹಾಂ, ಒಳಗಡೆ ಬೈ ಅಷ್ಟು ಇದಾವಲ್ಲ ಬೈ, ಯಾರು ಬಿಡಲ್ಲ.
ಹಾಂ, ನಾನು ನೋಡಿದೆ ಈಗ ಒಳಗಡೆಗೆ ನೋಡಬೇಕು ಇನ್ನು. ಹ್ಞೂ.
ಈಗ ಬೈ ಒಂದೊಂದು ನಾಯಿ ಹೆಸರು ಕರೀತು ನೋಡಿ ಬೈ, ಚಾರು ಚಾರು.
ಚಾರು ಅಂತನಾ? ಅದು ಇಲ್ಲಿ ಇದೆ, ಇದನ್ನ ಇದು ಚಾರು.
ಹಾಂ, ಎಲ್ಲಿ ಹೋಗಿದ್ದು ಇಷ್ಟತನ? ಹಾಂ, ಹ್ಞೂ ಎಲ್ಲಿ ಹೋಗಿದ್ದೆಪ್ಪ ಬೈ? ಈ ನನ್ನ ಹೆಸರು ಚಾರು ಅಂತ.
ಚಾರು ಎಲ್ಲಿಂದ ತಂದಿರೋದು?
ಬೈ ಇದು ಇದ್ರ ಓನರ್ ಬೇರೆ, ರಾಯರ್ ಅಂತಂದು ಹೇಳಿದಾರೆ ಅವ್ರದ್ದಿದು.
ಬೇರೆ ಹಾಂ
ಅವ್ರ ಕಡೆ ಸೆಟ್ ಆಗಲಿಲ್ಲ ನಾ ಇದು.
ಹಾಂ ಹ್ಞೂ
ಅವ್ರ ಜಮೀನು ಇಲ್ಲೇ ಹತ್ತಿರ ಐತಿ ಬೈ, ಒಂದು ಅರ್ಧ ಕಿಲೋಮೀಟ್ರ್ ಇಲ್ಲ ಅಷ್ಟು ಒಳಗಡೆನೇ ಐತಿ.
ಹ್ಞೂ
ಅಲ್ಲಿ ಇದು ಒಂದೇ ಇರ್ತಿತ್ತು. ಮತ್ತು ನಮಗೆಲ್ಲ ಜಾಸ್ತಿ ಇದ್ವಲ್ಲ. ಆಮೇಲೆ ಅವರು ಬೈ ಬ್ರಾಹ್ಮಿನ್ಸ್ ಅವರು, ಅವ್ರ ಊಟ ಅದಕ್ಕೆ ಸೆಟ್ ಆಗಲ್ಲ.
ಹ್ಞೂ ಹ್ಞೂ
ಹಾಂ, ನಾನು ಆದ್ನಿ ಅಂದ್ರೆ ಇವು ಭಾನುವಾರಕ್ಕೆ ಒಂದು ಸರ್ತಿ ಬೈ ಅವಕ್ಕೆ ಮಾಂಸ ಬೇಕಾ ಬೇಕು ಬೈ.
ಅದಕ್ಕೆ ಹ್ಞೂ
ಹಾಂ ಹೌದು, ಯಾವುದಾಗಿರಲಿ ಬೈ, ಮೀನಾಗಿರಲಿ, ಕೋಳಿ ಆಗಿರಲಿ, ಇಲ್ಲ ದೊಡ್ಡ ಮಟನ್ ಆಗಿರಲಿ, ಹಾಂ ನಾನು ತಂದು ಹಾಕ್ಲೇಬೇಕು ಬೈ. ಹಾಂ, ಆ ದಿನ ಒಂದು ದಿನ ಮಾತ್ರ, ದಿನಾಲ ಅವನ್ನ ಸಾಕೋ ಕೆಪಾಸಿಟಿ ಇಲ್ಲ ಬೈ.
ಹೌದಾ? ಒಂದಿನ
ಹಾಲು ಅನ್ನ ಹಾಕಿರ್ತೀನಿ.
ಹ್ಞೂ
ವಾರಕ್ಕೊಂದು ಸರ್ತಿ ಮಾತ್ರ ಏಳು ಎಂಟು ಕೆ ಜಿ ಹತ್ತು ಕೆ ಜಿ ಮಟನ್ ಬೈ ನಾನು ಊಟ ಮಾಡ್ತೀನಿ, ಮಾಂಸಾಹಾರಿ ಹೌದು ನಾನು.
ಹೌದಾ?
ಹಾಂ, ಹಂಗಾದಾಗ ಒಂದು ಹತ್ತು ಕೆ ಜಿ ತರಿಸಿರ್ತೀನಿ ಬೈ. ಹಾಂ, ಒಂದು ಐದು ಕೆ ಜಿ ಫ್ರೈ, ಒಂದು ಐದು ಕೆ ಜಿ ಇದನ್ನು ಮಾಡ್ಕೊಂಬಿಡೋಣ.
ನೀವೊಬ್ಬರು ತಿಂತೀರಿ?
ಹಾಂ ಬೈ, ನನ್ನ ಮಗ ತಿನ್ನಲ್ಲ ಬೈ.
ತಿನ್ನಲ್ಲ.
ನಾನು ಆಮೇಲೆ ಎಲ್ಲ ಮಾಂಸನ ಊಟ ಮಾಡಿರ್ತೀನಿ ನಾನು.
ಹ್ಞೂ
ಬೈ ನನ್ನ ಮಕ್ಕಳು ತಿನ್ನಲ್ಲ.
ಹೌದಾ?
ಹಾಂ, ಒಬ್ಬನ ತಿಂತಾನೆ ಬೈ, ಇವನು ಅದಾನ ದೊಡ್ಡವನು ಕೋಳಿ ತಿಂತಾನೆ ಅವನು, ಕೋಳಿ ತಿಂತಾನೆ.
ಹ್ಞೂ ಕೋಳಿ ತಿಂತಾರೆ.
ಇನ್ನೊಬ್ಬನ ಇಬ್ಬರು ಬೈ ನನಗೆ ಗಂಡು ಮಕ್ಕಳು. ಹಾಂ, ಒಬ್ಬನ ಮುಟ್ಟಲ್ಲ.
ಹ್ಞೂ
ಹಾಂ, ಮೊಟ್ಟೆ ಒಂದ ಮುಟ್ತಾನೆ ಬೈ, ಮತ್ತೇನು ತಿನ್ನಲ್ಲ. ಇವನು ಕೋಳಿ ತಿಂತಾನೆ, ಮತ್ತು ಮಟನ್ ಗಿಟನ್ ಯಾವುದು ತಿನ್ನಲ್ಲ ಬೈ ಅವನು.
ಕೋಳಿ ತಿಂತಾರೆ.
ನಾನೆಲ್ಲ ಊಟ ಮಾಡಿಬಿಡು. ಹ್ಞೂ,
ಆಡು ಹೇಗೆ ಎಷ್ಟು ಈಗ ಆಡಿದೆ? ಇಪ್ಪತ್ತಾ?
ಏನು ಬೈ?
ಆಡು ಆಡು ಎಷ್ಟಿದೆ ಟಗರು?
ಹಾಂ, ಟಗರು ಅವೆಲ್ಲ ಸೇರಿ ಒಂದು ಇಪ್ಪತ್ತು ಇಪ್ಪತ್ತೈದು ಅದಾವ ಬೈ.
ಇಪ್ಪತ್ತು ಇಪ್ಪತ್ತೈದು.
ಹ್ಞೂ ಬೈ.
ಅದೆಲ್ಲ ಇದು ದೊಡ್ಡದಾದ ನಂತರ ಅಲ್ಲಿ ಮಾರ್ತೀರಾ ಅಲ್ಲ?
ಹ್ಞೂ ಹ್ಞೂ ಬೈ. ಹ್ಞೂ ಮಾ
ಮಾರ್ತಾ ಇರ್ತೀರಲ್ಲ. ಈಗ ಕೃಷಿ ಏನೆಲ್ಲ ಹಾಕಿದ್ದೀರಿ ಈಗ ಇಪ್ಪತ್ತು ಎಕರೆಯಲ್ಲಿ?
ಹಾಂ, ಅಲ್ಲ ಬೈ, ಆಡ ನಮ್ದಲ್ಲ, ಜಮೀನು ನಮ್ದು.
ಅದೆಲ್ಲ ಆಡು ನಿಮ್ದೇನಾ ಅಲ್ಲೆಲ್ಲ? ಹಾಂ, ಜಮೀನು ನಮ್ಮದು.
ಅದು ಮುಂದಿರೋದು ತಾಳೆ ಗಿಡ ಬೈ. ಅದು ಬೈ ಕೋಳಿ ಫಾರ್ಮ್ ಐತಿ ಬೈ, ಅಲ್ಲಿ ಲೈಟ್ ಕಾಣಿಸ್ತೈತಲ್ಲ, ಅಲ್ಲಿ ಕೋಳಿ ಫಾರ್ಮ್ ಐತಿ ಬೈ.
ಹಾಂ ಹೌದೌದು, ನಿಮ್ದೇನದು?
ಹೌದು ಬೈ, ಒಬ್ಬ ತಮ್ಮ ತೀರ್ಕೊಂಡ ಬೈ ಬೈಕ್ ಆಕ್ಸಿಡೆಂಟ್ನಾಗ. ಆ ಆಕ್ಸಿಡೆಂಟ್ನಿಂದ ಹಾಂ ಬೈ ಇಲ್ಲೇ ಈ ಕ ಟರ್ನ್ ತಿರ್ಗ್ತೀವಿ ನೋಡಿ ಬೈ, ಕಾಲುವೆ ಆದ್ಮ್ಯಾಗ ಒಂದು ಟರ್ನ್ ತಿರ್ಗಿಸಿದ್ರೆ ಅಲ್ಲಿ ಯಾರು ಕಾಣಿಸಲ್ಲಲ್ಲ.
ಎಲ್ಲಿ ಎಲ್ಲಿ ಹತ್ತಿರ್ಕೊಂಡು? ಹಾಂ ಹಾಂ ಹ್ಞೂ
ಆ ಮ ಇದ್ರಾಗ ಬೈ ಬಿದ್ಬಿಟ್ಟ. ಆಲ್ಕೋಹಾಲ್ ತಗೊಂಡಿದ್ನ ಆ ಪಾರ್ಟಿ ಅದ್ರಾಗಿದ್ದ ಬೈ, ಅಚಾನಕ್ಕಾಗಿ ತೀರ್ಕೊಂಬಿಟ್ಟ.
ಓಹೋ, ತುಂಬ ಖುಷಿ ಆಯಿತು ನಿಮ್ಮನ್ನೆಲ್ಲ ನೋಡಿ.
ನಿಮಗೆ ಕೂಡ ನನ್ನ ಮಗ ಅಂದ ಏನಂತಂದು, ಬೈ ನಿಮ್ಮ ಸಮುದಾಯದವ್ರು ವರ್ಷಕ್ಕೊಂದು ಸರ್ತಿ ಈ ಹೊಲ್ದಾಗ ಬಂದು ಕುತ್ಕೊಂಡು ಅವರು ಪ ಉಪಹಾರ ಆಗಿರಲಿ ಏನೋ ತಿಂದು ಹೋಗ್ತಿರ್ತಾರೆ.
ಹ್ಞೂ
ಹಾಂ ಹಾಂ, ಇಲ್ಲಿ ತಂದು ಅವರ ಮಾಡಿದ್ದೆ ಬೈ.
ತಿನ್ನಕ್ತಿರ್ತಾರೆ. ಹ್ಞೂ
ಆ ಸರ್ತಿ ಅಲ್ಲಿ ಕೂತ್ಕೊಂಡಿದ್ರು.
ಹ್ಞೂ ನೆಕ್ಸ್ಟ್ ನಾವು ಬರ್ತೇವೆ ಇಲ್ಲಿ ತಿನ್ನಲಿಕ್ಕೆ.
ಏ ಬರ್ರಿ ಸರ್ ಬೈ, ಬರ್ರಿ ಬೈ, ನಿಮ್ಮ ಆತಿಥ್ಯ ನಮ್ದಾಗಿರಲಿ. ಹಾಂ, ನೀವು ಹೇಳಿ ಬರ್ಬೇಕು. ಏನು ನೋಡಿ ಬೈ.
ಆ ಪೇರಳೆನ
ಹಾಂ ಬೈ, ಎಲ್ಲ ಹರಿದು ಬಿಡ್ತಾರೆ ಬೈ. ಹಾಂ, ಆಮೇಲೆ ಇಲ್ಲಿ ಯಾರೋ ನೀರಿಗೆ ಬಂದಿರ್ತಾರಲ್ಲ ಬೈ, ಏ ಹಾಂ ಏ ತೆಗೀರಿ, ನಿಮ್ಮ ಕೈ ಹೆಚ್ಚಿಂದೇನು ರೀ ಅಂತ ಮಾತು.
ಎಲ್ಲ ಹರಿದು ಬಿಡ್ತಾರೆ. ಫ್ರೂಟ್ಸ್ ಎಲ್ಲ ಏನು ಹಾಕಿದ್ದೀರಾ? ಫ್ರೂಟ್ಸ್ ಎಲ್ಲ ಹಾಕಿದ್ದೀರಾ?
ಇಲ್ಲ ಬೈ, ಹಾಕಿಲ್ಲ.
ಏನು ಹಾಕಿಲ್ಲ,
ಯಾಕಂದ್ರೆ ಜನಗಳಿಗೆ ಬೇಕಾಗಿದ್ದೀನಲ್ಲ ಬೈ, ಉಳ ನಿಂದ್ರಸಲ್ಲ, ಎಲ್ಲ ಕಿತ್ಬಿಡ್ತಾರೆ.
ಕಿತ್ತು ಬಿಡ್ತಾರೆ.
ಹ್ಞೂ
ಬೇರೆ ಜನ ಬೇರೆ ಕೆ ಅದು ನೋಡ್ಕೊಳ್ಳಿಕ್ಕೆ ಬೇರೆ ಯಾರಿಲ್ಲ, ನೀವೇ ನೋಡ್ಕೊಳ್ತೀರ.
ಹೌದು ಬೈ, ನಾವೇ ನೋಡ್ಕೊಂತೀವಿ ಬೈ.
ಮತ್ತು ನಿಮ್ಮ ನಾಯಿ ಇದೆ
ಹಾಂ ಬೈ, ನಮ್ಮ ನಾಯಿಗಳು ಬೈ, ಇವರು ಸೆಕ್ಯೂರಿಟಿ ಬೈ. ಏಯ್ ಬೈ, ಈಗ ಮತ್ತೆ ಅದನ್ನು ಎಬ್ಬಿಸಿ ನೋಡು ಬೈ, ಮತ್ತೆ ಅದ್ರ ಹೆಸ್ರು ಹೇಳ್ಬಿಟ್ರೆ ಅದು ಮತ್ತೆ ಎದ್ದು ಚಾರು
ಸೆಕ್ಯೂರಿಟಿ ಅಲ್ವಾ, ಫುಲ್ ಟೈಮ್. ಎಸ್.
ಬೈ. ನೀನು ರಾತ್ರಿ ಹನ್ನೆರಡು ಗಂಟೆ ಮನೆ ಹೋಗ್ತೀನಲ್ಲ ಬೈ, ಮಳೆ ಬರ್ ಬ ನಾನು ಹೋಗಕ್ಕಾರ ಮಳೆ ಇರಲಿಲ್ಲ ಬೈ.
ಹ್ಞೂ
ನಾನು ಹೋದ್ಮ್ಯಾಗ ನೀನು ಇಲ್ಲೇ ಕುತ್ಕೋಬೇಕಂತಂದು ಹೇಳಿದ್ರೆ ಬೈ, ನಾ ಮಳೆಗೆ ಅದು ಹಂಗೆ ಕುತ್ಕೊಂಡಿರ್ತೈತೆ ಬೈ, ನಾ ಬರೋ ಮಟ. ಹಾಂ ಬೈ, ಅದಕ್ಕೆ ನಿಯತ್ತು ಬೈ, ಮನುಷ್ಯನಿಗೆ ಮಾನವನಿಗೆ ನಿಯತ್ತಿಲ್ಲ.
ಹ್ಞೂ ಹ್ಞೂ
ಅನ್ನದ ನಿ ಋಣ ಏನನ್ನೋದು ಏನೈತಲ್ಲ ಬೈ, ಅದು ಶ್ರೇಷ್ಠ ಬೈ.
ಹಾಂ
ನಾವು ಎಲ್ಲ ಬಿಸಿಯಾದ ಅನ್ನ ತಿಂದು ಮನುಷ್ಯರು ಎಲ್ಲ ಅಸೂಯೆ ಹೊಂದ್ಕೊಂಬಿಟ್ಟಿವಿ. ಧರ್ಮ ಧರ್ಮಗಳ ನಡುವೆ ರಾಜಕೀಯದವರು ಬೆಂಕಿ ಹಚ್ಚೋದು, ನಾವೆಲ್ಲರೂ ಚೆನ್ನಾಗೇ ಇದ್ದೀವಿ.
ಹೌದು.
ರಾಜಕೀಯದವರು ಆ ಥರ ಈ ಥರ ಅಂತಂದು ಆ ಸಮುದಾಯ ಎತ್ತು ನಾನು ಕಟ್ಟೋದು, ಇನ್ನೊಬ್ರು ಇನ್ನೊಂದು ಸಮುದಾಯ ಎತ್ತಿ ಕಟ್ಟೋದು. ಸರ್, ಜನಗಳನ್ನ ನೆಮ್ಮದಿಯಾಗಿ ಬಿಡಕತ್ತಿಲ್ಲ
ಮೊದಲೆಲ್ಲ ಚೆನ್ನಾಗಿ ಒಟ್ಟೊಟ್ಟಾಗಿದ್ರು, ಈ ರಾಜಕೀಯ ಬಂದ ನಂತರ ಎಲ್ಲ.
ಅಲ್ಲ ಸರ್. ಬೈ, ಎಲ್ಲರೂ ಸೋದರಾಗಿದ್ದರು, ಹಿಂದೂ ಆಗಿರಲಿ ಮುಸ್ಲಿಮ್ ಆಗಿರಲಿ, ಎಲ್ಲ ಜನ ಕ್ರಿಶ್ಚಿಯನ್ ಆಗಿರಲಿ, ಎಲ್ಲ ಜನರು ಸೋದರಾಗಿದ್ದರು. ಈಗ ರಾಜಕೀಯದವ್ರು ತಮ್ಮ ಬೇಳೆ ಬೇಯಿಸ್ಕೊಳಕ್ಕೋಸ್ಕರನ ಸರ್, ಇದು ಮುಸ್ಲಿಂ ಸಮುದಾಯ, ಇದು ಹಿಂದೂ ಸಮುದಾಯ, ಇವರು ವಾಲ್ಮೀಕಿ, ಇವರು ಕನಕ, ಈ ಥರ.
ಮೊದಲು ನಾವು ಶಾಲೆಗೆ ಹೋಗುವಾಗ ಹತ್ತಿರದಲ್ಲಿರೋನು ಯಾರಂತ ಗೊತ್ತಿರಲಿಲ್ಲ, ಎಲ್ಲ ಫ್ರೆಂಡ್ಸ್ ಮಾತ್ರ ಆಗಿದ್ದು.
ಹೌದು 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 ಸರ್. ಈಗ ರಾಜಕೀಯದವರು ಈಗ ಅವ್ರವ್ರ ಧರ್ಮ ಅವ್ರಿಗೆ.
ಹ್ಞೂ
ಕೆಲವೊಬ್ಬರು ಈಗ ಇದನ್ನು ತಗೊಂಡು ಹೋಗ್ತಿರ್ತಾರೆ ಶಾಲಾ ಮಕ್ಕಳಿಗೆ. ನಿಮ್ಮ ಇದ್ರಾಗ ಸರ ವೇಲ ವೇಲಲ್ಲ, ಅದಕ್ಕೇನೈತಿ ಸರ್,
ಹಿಜಾಬ್
ಹಾಂ ಹಿಜಾಬ್ ಅದನ್ನು ಬಳಸ್ಯಂತಾರೆ ಸರ್. ಅವ್ರ ಧರ್ಮ ಅವ್ರು ಬಳಸಿ ಹೇಳಿ, ಹಾಂ ಅವ್ರ ಧರ್ಮ ಅವ್ರು ಬಳಸಿ ಹೇಳಿ.
ಅಷ್ಟೇ.
ಅವ್ರು ಇದನ್ನು ಶಾಲಾ ಯೂನಿಫಾರ್ಮ್ ಅಂದಾಗ ಎಲ್ಲರೂ ಒಂದೇ ಫಾರ್ಮ್ ಯೂನಿಫಾರ್ಮ್ ಬಳಸಿರಿ, ನೀವೇನು ಮುಖಕ್ಕೆ ಹಾಕಿರ್ತೀರಲ್ಲ ಅದನ್ನು ಬಳಸಿ ಅಂದಿರಿ.
ಹ್ಞೂ ಹೌದು
ನಿಮ್ಮ ಇದನ್ನು ಪಾಲಿಸ್ಬೇಕು, ಇದನ್ನು ನಮ್ಮ ಶಾಲಾ ತತ್ವನ ನೀವು ಪಾಲಿಸ್ಬೇಕು.
ಹೌದು
ಹ್ಞೂ ಯೂನಿಫಾರ್ಮ್ ಬಳಸಿರಿ, ಹಿಜಾಬನ್ನು ಬಳಸ್ಕೊಂದಿರಿ, ಅದಂದ್ರೆ ಸರಿ. ನಾವು ಹಂಗೆ ಮಾಡ್ತೀವಿ, ನಾವು ಹಿಂಗೆ ಮಾಡ್ತೀವಿ ಸರ್, ಎಲ್ಲದೂ ಏನು ಸರ್, ಎಲ್ಲದನ್ನು ನೆಮ್ಮದಿಯಾಗಿಲ್ಲ ಬದುಕು. ಎಲ್ಲ ಜನನೂ ಲಕ್ಷ್ಮೀನ ಬೆನ್ನತ್ತಿದ್ದಾರೆ ಸರ್, ಶ್ರಮಜೀವಿಗಳು ಯಾರೂ ಇಲ್ಲ.
ಅಷ್ಟೇ. ಹಣ ಹಣ ಹಣ, ಅದಕ್ಕೆ ಹೆಣ ಬ್ಯಾಂಡ್ಲಿಕ್ಕೆ ಮಾಡಲಿಕ್ಕೆ ರೆಡಿ ಇದ್ದಾರೆ.
ಹೌದು ಸರ್, ಮುಲಾಜಿಲ್ಲ ಬೈ. ಈಗ ಹೆಂಗಂದ್ರೆ ಅಂದ್ರೆ ಜನ ಪಾಪಿಗಳು ಪಾಪಿಗಳು ತುಂಬ್ಕೊಂಬಿಟ್ಟಿದ್ದಾರೆ ಸರ್, ಪುಣ್ಯಾತ್ಮರು ಯಾರಿಲ್ಲ ಸರ್. ನನ್ನ ಪರಿಸ್ಥಿತಿನ ಬಳಸ್ಕೊಳಾರ ಭಾಳ ಮಂದಿ, ಹ್ಞೂ ಪರಿಸ್ಥಿತಿನ ಬಳಸ್ಕೊಳಾರ ಭಾಳ ಮಂದಿ ಬೈ. ಹಂಗೆ ಎಲ್ಲರನ್ನು ಸೋದರ ಥರನೂ ಇರೋಕೆ ಬಿಡ್ತಾಯಿಲ್ಲ.
ಭಾಳ ಕೊಡಲ್ಲ, ನೆಮ್ಮದಿ ಅಂತಂದು ಇಲ್ಲ ಇಲ್ಲ
ಇಲ್ಲ ಇಲ್ಲ
ಸರ್, ಆ ಥರ.
ಈಗ ನಿಮ್ಮಂಥವ್ರು ನಿಜವಾಗಿ ನೆಮ್ಮದಿಯಿಂದ ಇರೋದು ಈ ಗ್ರಾಮ, ಪ್ರಾಣಿ, ಮೂಕ ಪ್ರಾಣಿಗಳು, ಕೃಷಿ.
ಹ್ಞೂ ಸರ್. ಅದಕ್ಕಾಗಿನ ಸರ್ ಸರ್ ಜನದ ಇದ್ರ ಕಡಿಮೆ ನಾನು ಸರ್. ಊರ ಒಳಗಡೆ ಹೋದ್ನಿ ಅಂದ್ರೆ ಎಲ್ಲರಿಗೂ ಈ ಥರ ಅಂದಿರ್ತೀನಿ ಸರ್. ನಿಮ್ಮಂಥರ ನಿಮ್ಮ ಜನಾಂಗದರಂತ ಸರ್ ನಾವು ಅನ್ನೋದು ಒಂದೇ ಮಾತು, ಸಲಾಮ್ ಅಲೈಕುಮ್ ಬೈ ಅಂತಂದಷ್ಟ, ಮತ್ತೆ ಮುಂದೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಅವ್ರ ವಾಲ್ಯಕ್ಕೆ ಸಲಾಮ್ ಅಂತಾರೆ. ನಾನು ಅಷ್ಟು ಅಂದ್ಮ್ಯಾಗ ತುಂಬ ನೈಜಿ ಕನ್ನಡ ಬೋಲನ್ ಹ್ಞೂ ಅದು ಒಂದನ್ನ ಬೈ ಅನ್ನೋದು
ಹ್ಞೂ ಹ್ಞೂ ತುಂಬ ಖುಷಿ ಆಯಿತು ನಿಮ್ಮನ್ನು ನೋಡಿ, ಮಾತೆಲ್ಲ ಕೇಳಿ ನಮ್ಮದು ಪ್ರೇರಣೆ.
ಬೈ. ಅದಕ್ಕಾಗಿನ ಬೈ ಇಲ್ಲ ಬೈ, ನಮಗೆ ಏನು ಬೇಕು? ನೆಮ್ಮದಿ ಬೇಕು, ನೆಮ್ಮದಿ ಬೇಕು.
ಹೌದು,
ದುಡ್ಡು ಏನು ಬೇಕಾದ್ರೂ ಮಾಡಿ ಸಂಪಾದನೆ ಮಾಡೋದು.
ಎಸ್, ದುಡ್ಡು ಹೇಗೆ ಬೇಕಾದ್ರೆ ಬರುತ್ತೆ, ಇವತ್ತು ಬರ್ತಾನೆ ನಾಳೆ ಹೋಗ್ತಾನೆ.
ಹಾಂ, ನಾವು ಆರೋಗ್ಯ ಸಂಪಾದನೆ ಮಾಡಬೇಕು ಮೊದಲನೇದು ಬೈ, ನೆಮ್ಮದಿ.
ಮನುಷ್ಯನಿಗೆ ಗ್ಯಾರಂಟಿ ಇಲ್ಲ, ಮತ್ತೇನು ದುಡ್ಡು.
ಹೌದು, ಆರೋಗ್ಯ ನೆಮ್ಮದಿ ಇವೆರಡು ಬೈ. ದಿನಕ್ಕೆ ಒಂದೇ ಹೊತ್ತ ಊಟ ಮಾಡೋಣ ಬೈ. ನಾನು ಭಗವಂತ ಹಿಂದಿ ಹಾಂ
ಆಡಿನ ಹಾಲು ಕುಡಿತೀರಾ? ಆಡಿನ ಹಾಲು ಕುಡಿತೀರಾ?
ಓ ಕುದುರೆ ಹಾಲು ಕೂಡ ಕುಡ್ದಿದ್ದೀನಿ ಬೈ ನಾನು ಸಣ್ಣನಿದ್ದಾಗ ಸಣ್ಣನಿದ್ದಾಗಲ್ಲ ಬೈ, ಈಗ ಒಂದು ಏಳೆಂಟು ವರ್ಷದ ಕೆಳಗೆ ಬೈ ಕುದುರೆ ಹಾಲು ಕೂಡ ಕುಡ್ದಿದ್ದೀನಿ.
ಹ್ಞೂ, ಹೌದಾ?
ಹ್ಞೂ ಇನ್ನೇನು ಒಂಟೆ ಹಾಲು ಕುಡ್ದಿಲ್ಲ ಬೈ.
ಒಂಟೆ ಹಾಲು ಕುಡಿದಿಲ್ಲ.
ಹ್ಞೂ ಒಂಟೆ ಹಾಲು ಕುಡ್ದಿಲ್ಲ ಬೈ.
ಕೊಡ
ಕುದುರೆ ಹಾಲು ಹಿಂಡಿದ ತಕ್ಷಣ ಕುಡಿತಿದ್ದೆ. ಹ್ಞೂ
ಒಂದು ಒಂಟೆ ತರಬೇಕು ನೀವು, ಇನ್ನು
ಬೈ ನಾನು ಇಲ್ಲಿ ತರ್ಬೇಕಂತ ನನಗೆ ಆ ಥರ ಇದು ಸಿಗ್ತಾಯಿಲ್ಲ.
ಒಂಟೆ ಸಿಗ್ತಾ ಇಲ್ಲ.
ಹಾಂ, ಒಂದು ಎರಡು ಮರಿ ನಾ ಏನು ಬೀಳ್ತೈತಿ, ಒಂದು ಗಂಡು ಹೆಣ್ಣು ಎರಡು ತರ್ಬೇಕು ಬೈ.
ಅದು ಆ ಕಡೆ ರಾಜಸ್ಥಾನ್ ಕಡೆಯಿಂದ ತರಬೇಕಷ್ಟೆ.
ಹಾಂ, ರಾಜಸ್ಥಾನದಾಗ ಸಿಗ್ತೈತಿ ಬೈ. ಅದಕ್ಕೆ ಈ ಈಗ ನಾವೇನೋ ಸಾಕ್ತೀವಿ ಅಂತೀವಿ ಬೈ, ಮೊದಲು ಥರ ಮಟನ್ ಸುಮ್ಮನೆನ ಅದು ತಿಂದತೆ ಉಂಡತೆ ಗೊತ್ತಿಲ್ಲ. ನವಿಲು ರಾಷ್ಟ್ರೀಯ ಪಕ್ಷಿ ಅಂತ ಮಾಡ್ಕೊಂಡಿವಿ. ಯಾರು ಒಬ್ರು ಏನೋ ಹೊಡ್ಕೊಂಡು ತಿಂದಿ ಅಂದ್ರೆ ಅವ್ರು ನೇತ್ಕೊಂತ ಹೋಗ್ಬಿಡ್ತಾರೆ. ಹ್ಞೂ ಈಗ ಇದು ಅದು ರಾಷ್ಟ್ರೀಯ ಪಕ್ಷಿ, ತಿನ್ನಬಾರ್ದು ಸತ್ಯ, ತಿನ್ನಬಾರ್ದು ಸತ್ಯ. ಈಗ ಕುವಾಕಿಗಳು ಇರ್ತಾರೆ, ಅವರು ಊಟ ಮಾಡಿರ್ತಾರೆ, ಇವರು ಊಟ ಮಾಡಿರ್ತಾರೆ.
ಹ್ಞೂ
ನನಗೆ ಅಸೂಯೆ ಅಂತಂದು ಬಂದಾಗ ಇವತ್ತು ಬೈ ನಾನು ಏನರ ಮಾಡಲೇಬೇಕಂದಾಗ
ಹ್ಞೂ ಬನ್ನಿ, ಅದು ತೋರಿಸಿ ನಮಗೆ.
ಬರ್ರಿ ಬೈ ಚಾರು ಬಾರಪ್ಪಾಜಿ ಬೈ. ಇವ ನಾನು ಮಿಲ್ಟ್ರಿ ರಾತ್ರಿ ನಾನು ಮತ್ತೆ ಮನೆಗೆ ಹೋದ್ನಿ ಅಂದ್ರೆ ಬೈ ಬೆಳಗ್ಗೆ ಬರ್ತೀನಿ,
ಹ್ಞೂ ಹಾಂ, ಬೆಳಿಗ್ಗೆ ಬರೋದಲ್ಲ.
ಬೆಳಗ್ಗೆ ಬರೋದು ಬೈ. ನಡಿಯಪ್ಪ ಬಾ.
ನಾವು ಕೂತ್ಕೊಂಡ್ರೆ ತುಂಡಾಗ್ತಾ ಇದು.
ಏ ತಡಿ ಬೈ, ಹಾಕ್ಬಿಡ್ತೀನಿ ತಡ್ರಿ ಬೈ. ಎಲ್ಲಿ ಅಂತ ನೋಡು. D boss D boss D boss ಯಾರು ಬಂದಾರ? ಯಾರು ಮುಟ್ಕಂದಿ ನೀನು? ಹ್ಞೂ ಯಾರು ಮುಟ್ಕಂದಿಯಪ್ಪ? ಬೈ ಬಂದಾರ. ಹ್ಞೂ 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 ಹ್ಞೂನಪ್ಪ ಬೈ. ನಾನು ಒಳ್ಳೆ ಟಿಪ್ಪು ಸುಲ್ತಾನ್
ಯಾರ್ದು? ಹಾಂ, ಟಿಪ್ಪು ಸುಲ್ತಾನು.
ಬೈ. ಆ ಮನುಷ್ಯನ ಮೇಲೆ ಭಾರಿ ಜೀವ ನಾನು.
ಟಿಪ್ಪು ಸುಲ್ತಾನ್ ಬಗ್ಗೆ ಅವರ ಹೆಸರಲ್ಲಿ ಇದಿತ್ತಾ?
ಓ ಹಾಂ ಹೌದು ಹೌದು, ಟಗರ್ ಒಂದಿತ್ತು ಬೈ.
ಟಿಪ್ಪು ಸುಲ್ತಾನ್ ಹೆಸರಲ್ಲಿ.
ಹೌದು ಬೈ, ಅದನ್ನು ಹಾ ಭಾರಿ ಹಾದಾಡ್ತದ್ದ.
ಹ್ಞೂ
ಅದನ್ನು ತಗೊಂಡೋಗಪ್ಪ.
ಬೈ. ಆ ಮಗ ಅದು ದೊಡ್ಡ ಮಗ.
ಓಕೆ ಹ್ಞೂ
ಹಾಂ, ಸಣ್ಣ ಮಗ ಇನ್ನೂ ಇದ್ರಾಗ ಅದಾನ ಬೈ. ಹಾಂ, ಎಸ್ ಎಸ್ ಎಲ್ ಸಿ ಓದ್ತಾನೆ ಬೈ ಈಗ ಹತ್ತನೇ ತರಗತಿನ.
ಹ್ಞೂ ಭಾಳ ಚೆನ್ನಾಗಿದೆ, ಸಿಹಿಯಾಗಿದೆ.
ಹ್ಞೂ ಏ ಬೈ, ಇನ್ನೂ ಸಣ್ಣದು ಬೈ, ಈ ಸೈಜ್ ಇರವ ಕಾಯಿ ಎಲ್ಲರೂ ಕಿತ್ಕೊಂಡು ತಿಂದ್ಬಿಡ್ತಾರೆ.
ಹ್ಞೂ ತೆಗೆದುಕೊಂಡು ಹೋಗ್ತಾರೆ, ಇಷ್ಟು ಸಿಹಿ ಇದ್ರೆ ಯಾರು ಬಿಡ್ತಾರೆ?
ಈ ಕುರಿಯಾರು ಬಂದಿದ್ರಲ್ಲ ಬೈ, ಹಾಂ ಬೈ, ನೂರಾರು ಕಾಯಿ ಇದ್ದು ಅದ್ರಾಗ.
ಹ್ಞೂ ಹೌದು ರೀ.
ಹಾಂ, ನಾವು ಒಂದಿನ ತಿಂದಿಲ್ಲ ಬೈ, ನಾ ತಿನ್ನಲ್ಲ ಬೈ.
ಹ್ಞೂ ಹ್ಞೂ
ಯಾರಿಗಂತ ಯಾರು ಅಂದ್ರ ನೀರಿಗೆ ಅಂತ ಬಂದಿರ್ತಾರೆ ಬೈ, ಈಗ ದನಗಾಯಿಗಳಾಗಿರ್ಬೋದು ಕುರಿಗಾಯಿಗಳಾಗಿರ್ಬೋದು ಬಂದಿರ್ತಾರಲ್ಲ, ಅವ್ರಿಗಂದ್ರೆ ಹಾಂ ಹಿಂಗಂತ ಕಿತ್ಕೊಂಡು ತಿನ್ನು.
ಹ್ಞೂ ಹ್ಞೂ ಒಳ್ಳೆ ತಂಪು ವಾತಾವರಣ, ಪ್ರಾಣಿ ಪಕ್ಷಿಗಳು, ಮೂಕ ಪ್ರಾಣಿಗಳು, ಒಳ್ಳೆ ಗಾಳಿ.
ಹಾಂ ಹಾಂ ಬೈ ಬೈ ನಂದ ಜೀವನ ಬೇರೆ. ಹಾಂ ಬೈ, ಮಾ ಜನದ ಹತ್ತಿರ ನಮ್ಮ ಸಂಪರ್ಕ ಇರಬೇಕು, ಅತಿಯಾದ ಇದಾಗಿರಬಾರ್ದು.
ಹ್ಞೂ ಹೌದು,
ಹ್ಞೂ, ಅತಿಯಾದ್ರೆ ಅಮೃತನ ಯಾ ಯಾವ ಥರ ವಿಷ ಆಕತ್ತೆ. ಹ್ಞೂ
ಅತಿಯಾದರೆ ಅಮೃತ ವಿಷ.
ಹಾಂ ಬೈ, ಜನ ಈಗ ನಾಲ್ಕು ರೂಪಾಯಿ ನನ್ನ ಹತ್ರ ಐತೆ ಅಂದ್ರೆ ಸರ್, ನಾಲ್ಕು ರೂಪಾಯಿ ಐತೆ ಅಂದ್ರೆ ಬೈ, ಇಸ್ಕೊಳ ಮಟನೂ ಭಾಳ ಆತ್ಮೀಯಾಗಿ ಕೊಡಕರ ಆತ್ಮೀಯತೆ ಇರಲ್ಲ, ಅಸೂಯೆ ಇರ್ತೈತಿ.
ಹ್ಞೂ ಹೌದು.
ಹಾಂ, ಎಲ್ಲಿ ಹೋಗಲ್ಲ ತಡಿಯಪ್ಪ, ಜೀವ ಐತೆ ತಡಿಯಪ್ಪ, ಮುಂದೆ ನೋಡೋಣ ಅಂತ ತಡಿಯಪ್ಪ ಬೈ, ಆ ಥರ ಸ ಯಾ ಬೈ ಆ ಥರ ಜನ ಜಾಸ್ತಿ ಆಗಿದ್ದಾರೆ ಬೈ.
ಹಾಂ, ಎಸ್ ಎಸ್ ಕರೆಕ್ಟ್. ಹೌದು, ಇದು ಕೂಡ ನಿಮ್ಮದು ಕುದುರೆ ಇದು.
ಹೌದೌದು ಬೈ, ನಂದು ರಿಂಗ್ ಟೋನ್ ಅದು. ಈ ಬೈ ರಿಂಗ್ ಟೋನ್ ನಾನು ಯಾರಿಗೂ ಕೊಡಲ್ಲ ಬೈ. ಎಷ್ಟೋ ಸರ್ತಿ ನನ್ನ ಮೊಬೈಲ್ ಕಳ್ಕೊಂಡು ಸಿಕ್ಕ ಸಿಕ್ಕೈತಿ ಬೈ, ಅದು ಒಂದು ಹತ್ತು ಹನ್ನೆರಡು ಬಾರಿ ಕಳ್ಕೊಂಡಿದ್ದೀನಿ ಬೈ.
ಹೌದಾ?
ಹಾಂ ಬೈ, ಎಲ್ಲರೂ ಅಂದಿರ್ತಾರೆ, ಹಾಂ ಇಲ್ಲೆಲ್ಲಾರು ಕುದುರೆ ಒದರ್ತಾನಪ್ಪ ಅಂತಂದಂತ.
ಹ್ಞೂ ಹ್ಞೂ
ಕುದುರೆ ಅಂದಂದ್ರೆ ಆ ಹುಡುಗ ಅಲ್ಲಿ ಹೋಗಾನಲ್ಲ, ಆ ಹುಡುಗನ ಬಕಂದಾಗ ಐತಿ ನೋಡಿ ಕುದುರೆ ಅಲ್ಲಿ ಒದರ್ತೈತೆ ಅಂತ
ಹ್ಞೂ ಯಾವುದೆಲ್ಲ ಪ್ರಾಣಿಗಳಿತ್ತು ನಿಮ್ಮ ಹತ್ರ?
ಬೈ. ಪಾರಿವಾಳ ಇದಾವು, ಟಗರ್ ಮರಿಗಳು ಅದಾವು, ನಾಯಿಗಳು ಇದಾವು ಬೈ, ಆಡು, ಹ್ಞೂ ಇವೇ ಥರ ಮೊಲಗಳು ಅದಾವಲ್ಲ ಬೈ.
ಹ್ಞೂ ಮೊಲಗಳು ಮೊಲಗಳಿದೆಯಾ?
ಹ್ಞೂ ಹೌದವ ಬೈ, ಒಂದು ಎರಡು ಇದಾವೆ ಬೈ, ಒಂದು ಗಂಟೆ ಇಲ್ಲ ಬೈ ನನಗೆ.
ಕಂಡಿಲ್ಲ. ನೀವೇ ಖರೀದಿ ಮಾಡಿದ್ದ ತಂದೆಯವರ ಜಾಗ ಅಲ್ಲ ಜಮೀನು?
ಯಾವ್ದು ಬೈ? ಇಲ್ಲ ಬೈ, ಇದು ಪಿತ್ರಾರ್ಜಿತ, ಪಿತ್ರಾರ್ಜಿತ ಅಂತ ಅಜ್ಜ ಅಮ್ಮರು ಮಾಡಿರೋದು.
ಹಾಂ, ನೀವು ಪಿತ್ರಾರ್ಜಿತ ಅದು ನೀವು ಕೊಡಲ್ಲ, ನಿಮ್ಮ ನೀವೇ ಇಟ್ಕೊಳ್ತೀರಾ?
ಹ್ಞೂ ಹ್ಞೂ ಬೈ, ನಿಮಗೆ ಜಮೀನು ಬ ಅವಶ್ಯಕತೆ ಇತ್ತಾ?
ನಿಮಗೆ ಶಾಲೆ ಎಲ್ಲ ಮಾಡಲಿಕ್ಕೆ?
ಶಾಲೆ ಬೈ ಇಲ್ಲೊಂದು ನಾಲ್ಕು ಎಕರೆ ಐತಿ, ಕೇಳಿ ನೋಡ್ಬೇಕು ಬೈ.
ಹ್ಞೂ ಬೇರೆ ಅಲ್ಲ, ನಾವು ಅಲ್ಲೊಂದು ಅರ್ಧ ಎಕರೆ ಇದೆ ನಮ್ದೀಗ.
ಹ್ಞೂ ಹ್ಞೂ ಇಲ್ಲ ಹಾಂ ಬೈ.
ಮಕ್ಕಳೆಲ್ಲ ಕಲಿತಾ ಇದ್ದಾರೆ, ಒಂದು ಐವತ್ತು ಅರವತ್ತು ಮಕ್ಕಳು ಕಲಿತಾರೆ ಈಗ.
ಹ್ಞೂ ಬೈ, ಎಲ್ಲಿ ಬೈ ನಿಮ್ಮ ಸ್ಕೂಲ್ ನೋಡಿ ನಾನು?
ನಮ್ಮ ಇದಿದೆಯಲ್ಲ ತಿಪ್ಪಾಪುರ ರಸ್ತೆ ಇದೆಯಲ್ಲ, ವಾಲ್ಮೀಕಿ ಭವನ ಹತ್ರ.
ಹಾಂ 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 ಅಲ್ಲೇ ಬೈ, ದನ ಸಂತೆ ಐತಲ್ಲ, ಹಾಂ ಹಾಂ, ಆ ಒಂದು ಸಮುದಾಯ ಭವನ ಐತಲ್ಲ, ಹೌದಾ?
ಹಾಂ ಹಾಂ, ಅಲ್ಲೇ ಅಲ್ಲೇ ಅದರ ಪಕ್ಕದಲ್ಲಿ. ಹಾಂ, ಅದರ ಪಕ್ಕ
ಹ್ಞೂ ಬೈ, ಅಲ್ಲಿ ಕೇಳಿದ್ರೆ ಹೇಳ್ತಾರೆ ಬೈ.
ಐವತ್ತು ಅರವತ್ತು ಮಕ್ಕಳು ಕಲಿತಾ ಇದ್ದಾರೆ.
ಹ್ಞೂ ಬೈ,
ಅವರು ಸ್ಕೂಲ್ ಕಲಿತಾರೆ ಮತ್ತು ನಮ್ಮದು ಧರ್ಮ ಕಲಿತಾರೆ, ಎಲ್ಲ ಫ್ರೀಯಾಗಿ ಅವರಿಗೆ ಊಟ ಬಟ್ಟೆ ಎಲ್ಲ ಫ್ರೀ.
ಹ್ಞೂ ಬೈ
ಹಳ್ಳಿಗಳಿಂದ ಬಂದ ಬಡ ಮಕ್ಕಳಿಗೆ ಎಲ್ಲ ಶಿಕ್ಷಣ ಕೊಟ್ಟು ಅವರನ್ನು ಒಳ್ಳೆ ಪ್ರಬುದ್ಧರನ್ನಾಗಿ ಮಾಡ್ತಾ ಇದ್ದೇವೆ ನಾವು.
ಬೈ
ಒಮ್ಮೆ ಬನ್ನಿ ನೀವು,
ಬರ್ತೇನೆ ಬೈ, ನೀವು ಇಷ್ಟು ಹೇಳಿದ್ರಲ್ಲ ಬೈ.
ನಾನು ನಿಮ್ಮನ್ನು ಕರಿತಾನೆ ಒಮ್ಮೆ.
ನೇ ಬೈ, ನೀವು ಅಲ್ಲಿ ಯಾರನ್ನ ಕೇಳಿದ್ರೆ ಹೇಳ್ತಾರೆ ಬೈ. ಹ್ಞೂ, ನಿಮ್ಮ ಏನು ಇದೈತಲ್ಲ.
ಅಲ್ಲಿ ಉಂಟಲ್ಲ ಈ ಮಕ್ಕಳು, ಈ ಕುರಿ ಸಾಗಾಣಿಕೆ, ಕುದುರೆ ಬಗ್ಗೆ, ಪ್ರಾಣಿಗಳ ಬಗ್ಗೆ ಒಂದಿನ ನಿಮ್ಮ ಮಕ್ಕಳಿಗೆಲ್ಲ ಕ್ಲಾಸ್ ತೆಗಿಬೇಕು.
ಹ್ಞೂ
ಮಕ್ಕಳಿಗೆ ಅಂಥದ್ದೆಲ್ಲ ಮಕ್ಕಳಿಗೆ ಗೊತ್ತಾಗಬೇಕಲ್ಲ, ಅದೆಲ್ಲ ಕಲಿಬೇಕಲ್ಲ ಮಕ್ಕಳು.
ಸತ್ಯ ಬೈ.
ಈಗಿನ ಮಕ್ಕಳಿಗೆ ಕಂಪ್ಯೂಟ್ರು ಇದು ಗೊತ್ತಿರ ಗೊತ್ತೇ ಹೊರತು
ಇಲ್ಲ ಬೈ, ಈಗಿನ ಸಮುದಾಯ ಆ ಮೊಬೈಲ್ ಒಂದು ಬಿಟ್ಕೊಂಡ್ರೆ ನಿಂದ್ರ ಅವ್ರಿಗೆ ಪ್ರಪಂಚ ಗೊತ್ತಿಲ್ಲ, ಸಂಬಂಧದ ಇದು ಗೊತ್ತಿಲ್ಲ,
ಹಾಂ ಅದೇನು ಗೊತ್ತಿಲ್ಲ.
ಸಂಬಂಧ ಅಂದ್ರೆ ಏನಂತ ಗೊತ್ತಿಲ್ಲ.
ಹ್ಞೂ
ನಾವು ಚಿಕ್ಕರಿದ್ದಾಗ ಬೈ ಮೊಬೈಲ್ನ ಇರಲಿಲ್ಲ, ಏನು ಇರಲಿಲ್ಲ ಅವಾಗ ಕಾಗದಗಳು.
ಹ್ಞೂ ಹೌದೌದು. ನಿಮ್ಮದು ದೊಡ್ಡ ಸಾಧನೆ, ಒಂದು ಕಾಲಿಟ್ಕೊಂಡು ಇಷ್ಟು ದೊಡ್ಡ ಸಾಧನೆ ಮಾಡ್ತಿದ್ದೀರಲ್ಲ ನೀವು.
ಯಾಕೆ
ಹಾಗೆ ನಾವು ಹುಗ್ಲೂರು ಹೋಗ್ತಾ ಇದ್ದೇವೆ.
ಏನು ಬೈ ಹುಗ್ಲೂರಿಗೆ?
ಹಾಂ, ನೆಕ್ಸ್ಟ್ ಟೈಮ್ ಬರ್ತೇವೆ, ಇನ್ನೊಮ್ಮೆ ಕಾಣ್ಬೇಕು ನಿಮ್ಮನ್ನು.
ಹುಗ್ಲೂರಿಗೆ ಏನು ಎದಕ್ಕೆ ಹೊಂಟಿದ್ರ ಬೈ? ಹಂಗ ವಾಕ
ಹುಬ್ಳೂರಲ್ಲಿ ನಮ್ಮ ಗುರುಗಳಿದ್ದಾರೆ. ನಾವು ಅಲ್ಲಿ ಅಲ್ಲಿ ಅಲ್ಲ, ಗುರುಗಳಂತ ಹೇಳಿದರೆ ಅವರು ನಾಗತಿ ಬಸಪ್ಪರ ಮಸೀದಿಯಲ್ಲಿ ಇರ್ತಾರೆ.
ಹಳ್ಳಿಯವ್ರು ಬೈ. ಹಾಂ ಹಾಂ
ಅಲ್ಲಿಗೆ ಹೋಗಿ ಮಕ್ಕಳಿಗೆಲ್ಲ ಕಲಿಸ್ತಾರೆ ಕುಡಿಸಿಕೊಂಡು.
ಹಾಂ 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 ಹಾಂ
ಹಳ್ಳಿಯಲ್ಲಿ ಮಕ್ಕಳಿಗೆಲ್ಲ ಚೆನ್ನಾಗಿ ಅರಿವಿರುವುದಿಲ್ಲ, ಅವರಿಗೆಲ್ಲ ಮಕ್ಕಳಿಗೆಲ್ಲ ಕಲಿಸ್ಕೊಂಡು.
ತಡಿ ಬೈ, ನಿಮ್ದು ಒಂದು ಇದನ್ನು ಬರ್ಕೊಂಬರ್ತೀನಿ.
ಹ್ಞೂ ಒಂದು HAFIZ SUFYAN SAQAFI.
ನಿಮ್ಮ ಹೆಸರು? By N
ಬರ್ತೇವೆ, ತುಂಬ ಖುಷಿ ಆಯಿತು.
ಬೈ, ನಿಮಗೆ ತುಂಬ ಧನ್ಯವಾದಗಳು. ಹ್ಞೂ.
ನಾವು ಕುದುರೆ ರಾಜಣ್ಣರವರ ಈ ಪ್ರಕೃತಿ ವೈಭವದಿಂದ ಕೂಡಿದ ಈ ಪರಿಸರದ ಮಧ್ಯೆ ಇರುವ ಕುದುರೆ ರಾಜಣ್ಣರವರ ಈ ಒಂದು ಅರಮನೆಗೆ ಹೋಗಿ ಬಂದೆವು. ತುಂಬ ಹೊತ್ತು ಅವರೊಂದಿಗೆ ಮಾತನಾಡಿದೆವು. ಅವರ ಆ ಒಂದು ಪ್ರೀತಿ ತುಂಬಿದ ಮನಸ್ಸು, ಆ ಸಂದರ್ಭದಲ್ಲೂ ಕೂಡ ಆ ಸ್ವಲ್ಪ ಹೊತ್ತಿನ ಮಾತಿನ ಮಧ್ಯೆ ಕೂಡ ಹೇಳಿದ ಅವರ ಭಾವೈಕ್ಯತೆಯ ಸಂದೇಶಗಳು, ಈ ಒಂದು ಕಾಲನಿಟ್ಟುಕೊಂಡು ಅವರು ಮಾಡುತ್ತಿರುವ ಈ ಸಾಧನೆಗಳು, ತನ್ನ ಕಾಲ ಮೇಲೆ ತಾನು ನಿಲ್ಲಬೇಕು ಎಂಬ ಅವರ ಸ್ವಾಭಿಮಾನ, ಇದನ್ನೆಲ್ಲ ಕಂಡು ತುಂಬ ಖುಷಿಯಾಯಿತು. ಖಂಡಿತವಾಗಿಯೂ ಇದೆಲ್ಲ ಹಲವು ಮನುಷ್ಯರಿಗೆ ಇದೆಲ್ಲ ಮಾದರಿಯಾಗಿದೆ. ನಮ್ಮ ಸಂಸ್ಥೆಗೆ ಅವರನ್ನು ಕರೆದಿದ್ದೇವೆ. ಒಂದೊಂದು ದಿನ ಅವರನ್ನು ಕರ್ಕೊಂಡು ಹೋಗಿ ವಿಶೇಷವಾದ ದಿನಗಳಲ್ಲಿ ಅವರಿಗೆ ಸನ್ಮಾನ ಮಾಡಬೇಕು. ಅವರಿಂದ ನಮ್ಮ ಮಕ್ಕಳಿಗೆ ಕ್ಲಾಸುಗಳನ್ನೆಲ್ಲ ತೆಗಿಸ್ಬೇಕು. ಇನ್ಶಾ ಅಲ್ಲಾಹ್ ಅಲ್ಲಾಹು ತಾಲ ಅದಕ್ಕೆಲ್ಲ ತೌಫೀಕ್ ನೀಡಲಿ. ಅಸ್ಸಲಾಮು ಅಲೈಕುಮ್.